ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಅಂದರೆ ಸಬಲೀಕರಣ ನಿರ್ದೇಶನಾಲಯ ನಮ್ಮ ಕೇಂದ್ರ ಕಚೇರಿಯ ಮಾನ್ಯ ನಿರ್ದೇಶಕರು ಒಂದು ಸಭೆ ಸಭಾ ಸೂಚನೆ ಪತ್ರದ ಮೂಲಕ, ಅಂದ್ರೆ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಭಾ ಸೂಚನೆ ಪತ್ರ ಬರೆದು ರಾಜ್ಯದ ಎಲ್ಲ ಪುನರ್ವಸತಿ ಕಾರ್ಯಕರ್ತರಿಗೆ, ಅಂದರೆ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು, ನಗರ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು ಮತ್ತು ತಾಲೂಕಾ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಿಗೆ ಒಂದು ಅಭಿಯಾನದ ಯೋಜನೆಯಡಿ, ಅದು ನಶಾಮುಕ್ತ ಭಾರತ ಅಭಿಯಾನ ಯೋಜನೆಯಲ್ಲಿ ಇವತ್ತು ಇಂದು ಅಂದರೆ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಮೂರು ಗಂಟೆಗೆ kswan ಅಂತ ಸಭೆಯ ಮೂಲಕ ಸಭೆ ಕರೆದಿದ್ದು, ಆಯಾ ತಾಲೂಕಾ kswan ಕೇಂದ್ರಗಳಲ್ಲಿ ಕಡ್ಡಾಯವಾಗಿ ಹಾಜರಾಗಿ ಈ ಒಂದು ಸಭೆಗೆ ಮಾಹಿತಿ ನೀಡುವ ಬಗ್ಗೆ ಮತ್ತು ಸಭೆಗೆ ಹಾಜರಾಗುವ ಬಗ್ಗೆ ಅವರು ಸಭೆಯ ಸೂಚನೆ ಪತ್ರವನ್ನು ಕೊಟ್ಟು ಇವತ್ತಿನ ದಿನ ಒಂದು ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಇಂದು ನಡೆದ ಅಂದರೆ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಸಭೆಯಲ್ಲಿ ಚರ್ಚಿಸಲಾದ ವಿಷಯಗಳ ಬಗ್ಗೆ ತಮಗೆ ಹಂಚಿಕೊಂಡು, ಅಂದ್ರೆ ರಾಜ್ಯದ ವಿಶೇಷಚೇತನರಿಗೆ ಮತ್ತು ಎಲ್ಲ ವಿಶೇಷಚೇತನ ಬಂಧುಗಳಿಗೆ, ಮುಖಂಡರಿಗೆ ಮತ್ತು ಗ್ರಾಮೀಣ ಮಟ್ಟದಲ್ಲಿ ಇರ್ತಕ್ಕಂಥ ವಿಶೇಷಚೇತನರು, ನಮ್ಮ ಚಾನಲ್ ನೋಡ್ತಕ್ಕಂಥ ಎಲ್ಲ ವಿಶೇಷಚೇತನ ವೀಕ್ಷಕರಿಗೂ ಈ ಒಂದು ಮಾಹಿತಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀನಿ. ಬಂಧುಗಳೇ, ರಾಜ್ಯದ ನಿರ್ದೇಶಕರಾದಂಥ ಅಂದರೆ ವಿಶೇಷಚೇತನರ ಹಿರಿಯ ನಾಗರಿಕರ ಸಬಲೀಕರಣ ನಿರ್ದೇಶನಾಲಯದ ನಿರ್ದೇಶಕರಾದಂಥ ಟಿ ರಾಘವೇಂದ್ರ ಸರ್ ಅವರು ಸಭೆಯ ಉದ್ಘಾಟನೆ ಮಾಡಿ ಸಭೆಯ ಪೂರ್ವ ಪ್ರಾಸ್ತಾವಿಕ ಮಾತನಾಡಿ ಸಭೆಯಲ್ಲಿ ಹಾಜರಿದ್ದ ರಾಜ್ಯದ ಗ್ರಾಮೀಣ, ನಗರ ಮತ್ತು ತಾಲೂಕಾ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಿಗೆ ಅವರಿಗೆ ಕೆಲವೊಂದು ಮಾಹಿತಿಗಳನ್ನು ತುರ್ತಾಗಿ ಇಲಾಖೆಗೆ ಸಲ್ಲಿಸುವಂಥ ಮಾಹಿತಿಗಳು ಪ್ರಥಮವಾಗಿ ಅವರು ಹಂಚಿಕೊಂಡಂಥ ವಿಚಾರ ತಮಗೆ ಅರ್ಪಿಸ್ತಾ ಇದ್ದೀನಿ. ಮೊಟ್ಟ ಮೊದಲನೇದಾಗಿ, ರಾಜ್ಯದಲ್ಲಿ ಈಗಾಗಲೇ ಸುಮಾರು ದಿನಗಳ ಹಿಂದೆ ವಿಶೇಷ ಚೇತನರ ಸರ್ವೆ ಕಾರ್ಯಕ್ರಮ ಅಂದರೆ ಸಮೀಕ್ಷೆ ಮಾಡ್ತಕ್ಕಂಥ ಕೆಲಸ ರಾಜ್ಯದ ವಿಶೇಷಚೇತನ ಕಾರ್ಯಕರ್ತರಿಗೆ ವಹಿಸಲಾಗಿತ್ತು. ಅದು ನಲವತ್ತ್ಮೂರು ಕಾಲముಗಳ ಸರ್ವೆ ಕಾರ್ಯಕ್ರಮವನ್ನು ಅವರಿಗೆ ವಹಿಸಲಾಗಿತ್ತು. ಸರ್ವೆ ಮಾಡುವ ಮಾಡುವಲ್ಲಿ ಇನ್ನೂ ಯಾರಾದರೂ ವಿಳಂಬ ಮಾಡಿದರೆ ಅಥವಾ ಇನ್ನೂ ಬಾಕಿ ಇದ್ದರೆ ಅಂಥ ಪಂಚಾಯಿತಿಗಳ ಸರ್ವೆ ಮಾಡೋ ಮಾಡೋ ಬಗ್ಗೆ ರಾಜ್ಯ ನಿರ್ದೇಶಕರು ಹೇಳಿದ್ರು. ಅದಾದ ಮೇಲೆ ಆರೈಕೆದಾರರ ಅರ್ಜಿ ಹಾಕ್ತಕ್ಕಂಥ, ಇನ್ನೂ ಹೆಚ್ಚಿಗೆ ಆರೈಕೆದಾರರ ಫಲಾನುಭವಿಗಳ ಅರ್ಜಿ ಹಾಕಬೇಕು ಅಂತಕ್ಕಂಥ ವಿಚಾರ ಹೇಳಿದರು. ಅದಾದಮೇಲೆ ಹದಿಮೂರು ಯೋಜನೆಗಳ ಬಗ್ಗೆ ಈಗಾಗಲೇ ನಾವು ನಮ್ಮ ಚಾನಲ್ ತಿಳಿಸಿದ ಹಾಗೆ ಹದಿಮೂರು ಯೋಜನೆಗಳ ಬಗ್ಗೆ, ಅಂದರೆ ಡಿ ಬಿ ಟಿ ಮೂಲಕ ಸಂದಾಯ ಆಗ್ತಕ್ಕಂಥ ಹದಿಮೂರು ಯೋಜನೆಗಳ ಅರ್ಜಿ ದಿನಾಂಕವನ್ನು ಮುಂದುವರಿಸಿ ಮುಂದುವರಿಸಿದ್ದು, ಅಂದರೆ ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ದಿನಾಂಕವನ್ನು ಮುಂದುವರಿಸಿದ್ದು, ಆ ಒಂದು ದಿನಾಂಕದ ಅವಧಿಯವರೆಗೆ ಇನ್ನೂ ಹೆಚ್ಚು ಹೆಚ್ಚು ಈ ಹದಿಮೂರು ಯೋಜನೆಗಳ ಅರ್ಜಿ ಹಾಕುವಂತೆ ಎಲ್ಲ ಕಾರ್ಯಕರ್ತರಿಗೆ ಸಭೆಯಲ್ಲಿ, ಅಂದರೆ ಈ ಒಂದು ಸಭೆಯಲ್ಲಿ ಎಲ್ಲರಿಗೂ ಮನವರಿಕೆ ಮಾಡಿಕೊಟ್ಟು ಮತ್ತು ಎಲ್ಲರಿಗೆ ತಿಳಿಸಿಕೊಟ್ಟು ಕಡ್ಡಾಯವಾಗಿ ಈ ಒಂದು ಕೆಲಸವನ್ನು ತುರ್ತಾಗಿ ಮಾಡಬೇಕಂಥೇಳಿ ಈಗ ಮುಂದೆ ಆ ಸಭೆಯಲ್ಲಿದ್ದಂಥ ಜೆ ಡಿ ಅವರು, ಜಾಯಿಂಟ್ ಡೈರೆಕ್ಟರ್ ಆದಂಥ ನಟರಾಜ್ ಸರ್ ಅವರು ಈ ಒಂದು ಅಭಿಯಾನದ ಬಗ್ಗೆ, ಅಂದರೆ ನಶಾಮುಕ್ತ ಭಾರತ ಅಭಿಯಾನದ ಅಡಿಯಲ್ಲಿ ರಾಜ್ಯಗಳಿಗೆ ಪೂರ್ವ ಘಟನಾ ಭಾಗವಹಿಸುವಿಕೆ ಅಭಿಯಾನ ಚಟುವಟಿಕೆಗಳಿಗಾಗಿ ವಿವರವಾದ ಪ್ರಾಮಾಣಿಕ ಕಾರ್ಯಾಚರಣಾ ಕಾರ್ಯವಿಧಾನ ಬಗ್ಗೆ ಅವರು ಸವಿಸ್ತಾರವಾಗಿ ಹೇಳಿದ್ದಾರೆ. ಇನ್ನು ಇದರಲ್ಲಿ ವಿಷಯವಾಗಿ ವಿಶೇಷವಾಗಿ ಒಂದೊಂದು ಆಗಿ ತಮಗೆ ಹೇಳ್ಕೊತಾ ಹೋಗ್ತೀನಿ. ಪೂರ್ವ ಘಟನೆ ಭಾಗವಹಿಸುವಿಕೆ ಅಭಿಯಾನ ಚಟುವಟಿಕೆಗಳು ಅಂದರೆ ಮೂರು ತಿಂಗಳ ಅವಧಿ ಸರಣಿ ಚಟುವಟಿಕೆಗಳನ್ನು ಯೋಜಿ ಯೋಜಿಸಲಾಗಿದ್ದು, ಅಕ್ಟೋಬರ್ ಕೊನೆಯ ವಾರ ಅಥವಾ ನವೆಂಬರ್ ಮೊದಲ ವಾರದಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಭಾಗವಹಿಸುವ ಉದ್ದೇಶಿತ ಕಾರ್ಯಕ್ರಮದೊಂದಿಗೆ ಇದು ಮುಕ್ತಾಯಗೊಳ್ಳಲಿದೆ. ಮತ್ತು ಆಗಸ್ಟ್ನಿಂದ ಅಕ್ಟೋಬರ್ವರೆಗೆ ಪ್ರಸ್ತಾಪಿಸಲಾದ ಪ್ರಮುಖ ಚಟುವಟಿಕೆಗಳು ಅಂದರೆ ಜಿಲ್ಲಾ ರಾಜ್ಯ ಮಟ್ಟದ ಭಾಗವಹಿಸುವಿಕೆ ಅಭಿಯಾನ ಮತ್ತು ಎರಡನೇದು ನಶಾಮುಕ್ತ ಭಾರತ ಎಂಬ ವಿಷಯದ ಮೇಲೆ ಜಿಲ್ಲಾ ಕೇಂದ್ರದಲ್ಲಿ ಮ್ಯಾರಥಾನ್, ಸೈಕ್ಲಾಥಾನ್ ರ್ಯಾಲಿಗಳನ್ನು ಮಾಡುವುದ್ರ ಬಗ್ಗೆ. ಇನ್ನು ಎರಡನೇ ಒಂದನೇದೇನೆಂದ್ರೆ ಘೋಷಣೆ ಮತ್ತು ಬರವಣಿಗೆ ಸ್ಪರ್ಧೆ. ಅಂದರೆ ಉದ್ದೇಶ ಏನಂದ್ರೆ ನಶಾಮುಕ್ತ ಭಾರತ ಅಭಿಯಾನ N B N M B A ಅಂದ್ರೆ ಅಡಿಯಲ್ಲಿ ಭಾರ ಮಾರಕ ದ್ರವ್ಯ ಮುಕ್ತ ಭಾರತದ ದೃಷ್ಟಿಕೋನವನ್ನು ಉತ್ತೇಜಿಸಲು ಸೃಜನಶೀಲ ಘೋಷಣೆ ಬರೆಯುವ ಸ್ಪರ್ಧೆಗಳು ಮೂಲಕ ಮಾದಕ ದ್ರವ್ಯ ಸೇವನೆ ತಡೆಗಟ್ಟುವಿಕೆ ಬಗ್ಗೆ ಜಾಗೃತಿ ಮೂಡಿಸುವಲ್ಲಿ ಯುವಕರನ್ನು ತೊಡಗಿಸಿಕೊಳ್ಳುವುದು. ಅಂದರೆ ಈಗ ಕಾರ್ಯವ್ಯಾಪ್ತಿ ಎಲ್ಲಿ ಅಂದರೆ ಸಬ್ ಸ್ಪರ್ಧೆಯನ್ನು ಈ ಕೆಳಗಿನ ಸ್ಥಳಗಳಲ್ಲಿ ನಡೆಸಲಾಗುತ್ತದೆ. ಅಂದರೆ ಜಿಲ್ಲಾ ಮಟ್ಟದ ಜಿಲ್ಲಾ ಜಿ ಎಲ್ಲ ಜಿಲ್ಲೆಗಳಲ್ಲಿ. ಮತ್ತು ಪ್ರಾಥಮಿಕ ಭಾಗವಹಿಸುವವರು ಯುವಕರು ಹದಿನೈದರಿಂದ ಇಪ್ಪತ್ತೊಂಬತ್ತು ವರ್ಷಗಳು, ದ್ವಿತೀಯ ಭಾಗವಹಿಸುವವರು ಪ್ರೇಕ್ಷಕರು ಮತ್ತು ಬೆಂಬಲಿಗರಾಗಿ ಶಿಕ್ಷಕರು, ಪೋಷಕರು ಮತ್ತು ಸಮುದಾಯ ಸದಸ್ಯರು, ಪಾ ಇನ್ನು ಪಾಲುದಾರರು ಜಿಲ್ಲಾ ನಶಾಮುಕ್ತ ಸಮಿತಿಗಳು, ಶಿಕ್ಷಣ ಸಂಸ್ಥೆಗಳು, ಮೈ Bharat, N C C, N S S, N G ಒಗಳು ಮತ್ತು ಮಾಸ್ಟರ್ ಸ್ವಯಂ ಸೇವಕರು. ಮತ್ತು ಇವು ಅವಧಿ ಎರಡು ವಾರಗಳು. ಮತ್ತು ತಾತ್ಕಾಲಿಕ ವೇಳಾಪಟ್ಟಿ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೈದರಿಂದ ಅಕ್ಟೋಬರ್ ಒಂಬತ್ತರವರೆಗೆ. ಬಹುಮಾನಗಳು ಪ್ರತಿ ಜಿಲ್ಲೆಯಲ್ಲಿ ಮೂರು ವಿಜೇತರು ತಂಡಗಳು ಪ್ರಮಾಣ ಪತ್ರಗಳು ಮತ್ತು ಬಹುಮಾನಗಳನ್ನು ಪಡೆಯುತ್ತವೆ. ಎಲ್ಲರಿಗೂ ಭಾಗವಹಿಸುವಿಕೆ ಪ್ರಮಾಣ ಪತ್ರಗಳು ಕೊಡಲಾಗುತ್ತದೆ. ಇನ್ನು ಹೆಣ್ಣು ಮಕ್ಕಳು ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ ಇಡಬೇಕು. ಇದು ಉದ್ದೇಶ ನಶಾಮುಕ್ತ ಭಾರತ ಬಗ್ಗೆ ಅವರು ಹೆಣ್ಣುಮಕ್ಕಳು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು. ಸ್ಪರ್ಧೆಯನ್ನು ಈ ಕೆಳಗಿನ ಸ್ಥಳಗಳಲ್ಲಿ ನಡೆಸಲಾಗುವುದು. ಜಿಲ್ಲಾ ಮಟ್ಟದ ಮತ್ತು ತಾಲೂ ತಾಲೂಕು ಮಟ್ಟದಲ್ಲಿ.
ಗುರಿ ಏನಂದ್ರೆ ಪ್ರೇಕ್ಷಕರು, ಪ್ರಾಥಮಿಕ ಭಾಗವಹಿಸುವವರು ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರು, ವಯಸ್ಸು ಹದ್ ಹನ್ನೆರಡರಿಂದ ಐವತ್ತು ವರ್ಷಗಳು, ಶಾಲಾ ವಿದ್ಯಾರ್ಥಿಗಳು, ಕಾಲೇಜು ವಿದ್ಯಾರ್ಥಿಗಳು, ಮಹಿಳಾ ಸ್ವಯಂ ಸೇವಾ ಗುಂಪುಗಳು ಮತ್ತು ಎನ್ ಎಸ್ ಎಚ್ ಜಿ ಸಂಘಗಳು, ಮಹಿಳಾ ಸಂಘಗಳು ಭಾಗವಹಿಸಬೇಕು. ಮತ್ತು ಮಾಧ್ಯಮಿಕ ಭಾಗವಹಿಸುವವರು ಪ್ರೇಕ್ಷಕರು ಮತ್ತು ಬೆಂಬಲಿಗರಾಗಿ ಸಮುದಾಯ ಸದಸ್ಯರು, ಕುಟುಂಬಗಳು ಮತ್ತು ಸ್ಥಳೀಯ ಸಂಸ್ಥೆಗಳು. ಇನ್ನು ಪಾಲುದಾರರು ಯಾರ್ಯಾರು? ಜಿಲ್ಲಾ ನಶಾಮುಕ್ತ ಸಮಿತಿಗಳು, ಶಿಕ್ಷಣ ಸಂಸ್ಥೆಗಳು, ಅಂಗನವಾಡಿ ಕೇಂದ್ರಗಳು, ಮಹಿಳಾ ಮಂಡಲಗಳು, ಸ್ವಸಹಾಯ ಗುಂಪುಗಳು, ಮೈ ಭಾರತ, ಎನ್ ಎಸ್ ಎಸ್ ಮತ್ತು ಸ್ವ ಮಾಸ್ಟರ್ ಸ್ವಯಂ ಸೇವಕರು. ಇನ್ನು ಕಂಟಿನ್ಯೂ ಆಗಿ ಕಾಲಾನುಕ್ರಮ ತಾತ್ಕಾಲಿಕ ಮತ್ತು ಅವಧಿ ಎರಡು ವಾರಗಳು, ತಾತ್ಕಾಲಿಕ ವೇಳಾಪಟ್ಟಿ ಮತ್ತು ಜಿಲ್ಲಾ ಮಟ್ಟದ ಎರಡರಿಂದ ಎಪ್ಪತ್ತ್ಮೂರು ಅಕ್ಟೋಬರ್ವರೆಗೆ ಎರಡು ಸಾವಿರದ ಇಪ್ಪತ್ತೈದು. ಬಹುಮಾನಗಳನ್ನು ಪ್ರತಿ ಜಿಲ್ಲೆಗೆ ಅಗ್ರ ಮೂರು ವಿಜೇತರು ತಂಡಗಳಿಗೆ ಪ್ರಮ ಪ್ರಮಾಣ ಪತ್ರಗಳು ಮತ್ತು ಬಹುಮಾನಗಳು ನೀಡಲಾಗುತ್ತದೆ. ಎಲ್ಲರಿಗೂ ಭಾಗವಹಿಸುವಿಕೆ ಬಗ್ಗೆ ಪ್ರಮಾಣ ಪತ್ರಗಳು. ಇನ್ನು ಚಿತ್ರ ಬಿಡಿಸುವ ಸ್ಪರ್ಧೆ, ಇದು ಉದ್ದೇಶ ಅದೇ ರಂಗೋ ರಂಗೋಲಿ ಸ್ಪರ್ಧೆ ಆಗಿರ್ತದೆ. ಇದ್ರ ವ್ಯಾಪ್ತಿ ಏನದ ಕೆಳಗಿನ ಸ್ಥಳಗಳಲ್ಲಿ ಅಂದರೆ ಜಿಲ್ಲಾ ಮಟ್ಟ ಮತ್ತು ಎಲ್ಲ ಜಿಲ್ಲೆಗಳಲ್ಲಿ. ಗುರಿ ಪ್ರೇಕ್ಷಕರು, ಪ್ರಾಥಮಿಕ ಭಾಗವಹಿಸುವರು ಯುವಕರು ಹದಿನೈದರಿಂದ ಇಪ್ಪತ್ತೊಂಬತ್ತು ವರ್ಷ, ದ್ವಿತೀಯ ಭಾಗವಹಿಸುವರು ಶಿಕ್ಷಕರು, ಪೋಷಕರು, ಸಮುದಾಯ ಪ್ರೇಕ್ಷಕರು, ಬೆಂಬಲಿಗರಾಗಿ. ಪಾಲುದಾರರು ಏನಂದ್ರೆ ನಶಾ ಜಿಲ್ಲಾ ನಶಾಮುಕ್ತ ಸಮಿತಿಗಳು, ಶಿಕ್ಷಣ ಸಂಸ್ಥೆಗಳು, ಮೈ Bharat, N S S, N C C ಇವೆಲ್ಲ. ಕಾಲಾನುಕ್ರಮ ತಾತ್ಕಾಲಿಕ ಅವಧಿ ಎರಡು ವಾರಗಳು, ತಾತ್ಕಾಲಿಕ ವೇಳಾಪಟ್ಟಿ ಜಿಲ್ಲಾ ಮಟ್ಟದ ಅಕ್ಟೋಬರ್ ಇಪ್ಪತ್ತ ಮೂರರಿಂದ ನವೆಂಬರ್ ಆರವರೆಗೆ. ಈಗ ಬಹುಮಾನಗಳು, ಈ ಎಲ್ಲ ಚಿತ್ರ ಬಿಡಿಸುವ ಸ್ಪರ್ಧೆ ಜಿಲ್ಲಾ ಕೇಂದ್ರ ಕಚೇರಿಗಳಲ್ಲಿ ಮ್ಯಾರಥಾನ್, ಸೈಕ್ಲಥಾನ್, ವಾಕ್ಥಾನ್, ರ್ಯಾಲಿ ನಡೆಸುವುದು ಮತ್ತು ನಶಾಮುಕ್ತ ಭಾರತದ ಪ್ರತಿಜ್ಞೆ ಕೈಗೊಳ್ಳಲು ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಪ್ರಾಮಾಣಿಕ ಕಾರ್ಯಾಚರಣೆ ವಿಧಾನ. ಇದು ಉದ್ದೇಶ ಪ್ರತಿ ರಾಜ್ಯ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಗುರಿ ಹೊಂದಿದೆ. ಒಟ್ಟು ಅಬ್ ಒಟ್ಟಾರೆ ಅಭಿಯಾನದ ಗುರಿ ಪ್ರತಿ ರಾಜ್ಯವು ತನ್ನ ಒಟ್ಟು ಜನಸಂಖ್ಯೆಯ ಕನಿಷ್ಠ ಹತ್ತರಷ್ಟು ಜನರು ಅಭಿಯಾನದ ಅವಧಿಯಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ಒಂದರಿಂದ ಅಕ್ಟೋಬರ್ ಕೊನೆಯ ವಾರದವರೆಗೆ ಮಾದಕ ವಸ್ತುಗಳ ವಿರುದ್ಧ ಪ್ರತಿಜ್ಞೆ ತೆಗೆದುಕೊಳ್ಳುವುದನ್ನು ಖಚಿತಪಡಿಸಿಕೊಳ್ಳಬೇಕು. ಇನ್ನು ಪಿ ಎಂ ಕಾರ್ಯಕ್ರಮ ಮುಖ್ಯ ದಿನ ಆಚರಣೆಯ ದಿನದಂದು ರಾಜ್ಯದ ಜನಸಂಖ್ಯೆಯ ಕನಿಷ್ಠ ಎರಡು ಜನರು ಆನ್ಲೈನ್ನಲ್ಲಿ ಸೇರಿ ಮಾದಕ ವಸ್ತುಗಳ ದುರುಪಯೋಗದ ವಿರುದ್ಧ ಪ್ರತಿಜ್ಞೆ ಆನ್ಲೈನ್, ಆಫ್ಲೈನ್ ತೆಗೆದುಕೊಳ್ಳಬೇಕು. ಈ ಮುಖ್ಯ ಕಾರ್ಯಕ್ರಮದ ದಿನಾಂಕವನ್ನು ನಂತರ ಹಂಚಿಕೊಳ್ಳಲಾಗ್ತದೆ. ಇನ್ನು ಸಾಮೂಹಿಕ ಪ್ರತಿಜ್ಞೆಗಳು, ಫೋಟೋಗಳು, ವಿಡಿಯೋಗಳನ್ನು ಸಾಮಾಜಿಕ ಮಾಧ್ಯಮ ಹ್ಯಾಂಡಲ್ ಹ್ಯಾಂಡಲ್ ಹ್ಯಾಂಡಲ್ಗಳು ಎನ್ ಎಂ ಬಿ ಎ ಮತ್ತು ನಶಾ ಮುಕ್ತ ಭಾರತ ಹ್ಯಾಶ್ ಟ್ಯಾಗ್ಗಳೊಂದಿಗೆ ಪೋಸ್ಟ್ ಮಾಡಿ ಡೋಜಸ್ ಸಾಮಾಜಿಕ ಹ್ಯಾಂಡಲ್ಗಳನ್ನು ಈ ಕೆಳಗಿನಂತೆ ಟ್ಯಾಗ್ ಮಾಡಬೇಕು. ಇಲ್ಲ ಟ್ಯಾಗ್ ಮಾಡ್ತಕ್ಕಂಥ ನಾವು ಇಲ್ಲಿ ನಮ್ಮ ನಮ್ಮ ಪರದೆ ಮೇಲೆ ತೋರಿಸ್ತೀವಿ. ಇನ್ನು ಅನುಬಂಧ ಒಂದು, ಇದು one double four G toll free number ಅದ. ಇವೆಲ್ಲ ವಿಷಯಗಳನ್ನು ನಮ್ಮ ಈ ಒಂದು ಪ್ರತಿಯೊಂದನ್ನು ನಮ್ಮ ಚಾನಲ್ ಪರದೆ ಮೇಲೆ ತಿಳಿಸ್ತೀವಿ. ಹಾಗಾಗಿ ಈ ಒಂದು ನಶಾಮುಕ್ತ ಭಾರತ ಅಭಿಯಾನದ ಬಗ್ಗೆ ರಾಜ್ಯದ ಎಲ್ಲ ಪುನರ್ವಸತಿ ಕಾರ್ಯಕರ್ತರಿಗೆ ಮಾನ್ಯ ನಿರ್ದೇಶಕರು ಮತ್ತು ಜೆ ಡಿ ಜಾಯಿಂಟ್ ಡೈರೆಕ್ಟರ್ ಆದಂಥ ನಟರಾಜ್ ಸರು ಈ ಒಂದು ಅಭಿಯಾನದ ಒಂದು ಸಭೆಯನ್ನು ಆಯೋಜನೆ ಮಾಡಿ ಸಭೆಯಲ್ಲಿ ಈ ಎಲ್ಲ ವಿಷಯಗಳನ್ನು ಎಲ್ಲ ಕಾರ್ಯಕರ್ತರು ತಿಳಿಸಿಕೊಟ್ಟರು. ಈ ಒಂದು ವರದಿಯನ್ನು Malappa Pujari, M R W, taluk panchayat Surapur ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.